2A ಮೀಸಲಾತಿ ವಿಚಾರವಾಗಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು, ರೂಪುರೇಷೆಗಳು ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಅದು ಗೌಪ್ಯವಾಗಿ. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಕೊಡುವ ವಿಚಾರವಾಗಿ ಬೆಳಗಾವಿಯಲ್ಲಿ ಪಂಚಮಸಾಲಿ ಜನಪ್ರತಿನಿಧಿಗಳ ಜೊತೆಯಲ್ಲಿ ಗೌಪ್ಯ ಸಭೆಯನ್ನು ನಡೆಸ್ತಾರೆ. ಮಾಧ್ಯಮಗಳನ್ನ ಹೊರಕಳಿಸ್ತಾರೆ, ನೀವು ಹೋಗಿ ನಾವು ಮೀಟಿಂಗ್ ಮಾಡ್ತೀವಿ ಅಂತೇಳಿ ಹೊರಗಿಟ್ಟು ಮೀಟಿಂಗ್ ಅನ್ನ ಮಾಡಿದ್ದಾರೆ.
ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಆಕ್ರೋಶಗೊಂಡಂತಹ ಸ್ವಾಭಿಮಾನಿ
ಇಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಮೀಟಿಂಗ್ ಅಲ್ಲಿ ಎಲ್ಲಿ ನಡೆದಿದ್ದು? ಬೆಳಗಾವಿಯ ಪ್ರೆಸಿಡೆನ್ಸಿ ಕ್ಲಬ್ನಲ್ಲಿ ಸಭೆ ಮಾಡ್ತಾರೆ ಶ್ರೀಗಳು. ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕ CC Patil, HS Shivashankar, Mrinal Hebbalkar ಸಭೆಯಲ್ಲಿ ಭಾಗಿಯಾಗಿದ್ರು.
ಕಲ್ಯಾಣ ಆದರೂ ಸಹ ನಾನು ನನ್ನ ಪರವಾಗಿ ನಮ್ಮ ಸಹೋದರನ ಕಳಿಸ್ತೀನಿ ಅಂತೇಳಿ ನಮ್ಮ ಭಾಗದ ಹೆಸರಾಂತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಶಾಂತಿ ಮನಗೂಳಿ ಅವರು ಸಹ ಈ ಸಭೆಗೆ ಆಗಮಿಸ್ತಾರೆ. ಅವ್ರಿಗೂ ಶರಣಗಳನ್ನು ಸಲ್ಲಿಸ್ತಾ, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಆಗಿರ್ತಕ್ಕಂಥ ಗುಂಡು ಪಾಟೀಲರು, ಬೆಳಗಾವಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ರಾಮಗೌಡ.
ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಿದ್ದಂತಹ ಕೆಲ ಶಾಸಕರು, ನಾಯಕರು ಬಿಜೆಪಿ ಬಾಗಿಲಿನಿಂದ ಒಂದು ಹೆಜ್ಜೆ ಆಚೆಯನ್ನು ಇಟ್ಟಿದ್ರು. ಅದೇ ರೀತಿಯಾದಂತಹ ಬೆಳವಣಿಗೆಗಳಾಗ್ತಾ ಇತ್ತು. ಅದರಲ್ಲಿ ಮೊದಲ ಹೆಜ್ಜೆಯನ್ನ ಹೊರಗಿಟ್ಟಿದ್ದು ST Somashekar ಅವರು, ಮತ್ತೊಂದು ಕಡೆ ಹೆಬ್ಬಾರ್. ಇವರಿಬ್ಬರನ್ನು ಕೂಡ ಬಿಜೆಪಿ ಅಮಾನತು ಮಾಡುತ್ತಾ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಹೈಕಮಾಂಡ್ ಜೊತೆ ಚರ್ಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ, ಕೋರ್ ಕಮಿಟಿ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತೇಳಿ ಸಭೆ ಬಳಿಕ BY Vijayendra BJP ರಾಜ್ಯಾಧ್ಯಕ್ಷ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಜೊತೆ ಚರ್ಚಾರವನ್ನ ಮಾಡಿ ನೋಡಿ, ST Somashekar ಹಾಗೂ ಶಿವರಾಮ್ ಹೆಬ್ಬಾರ್ ಇವರಿಬ್ಬರನ್ನು ಕೂಡ ಅಮಾನತು ಮಾಡೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ತಾರಾ? ಸೆಷನ್ಗಿಂತ ಮುಂಚೆ ಈ ತೀರ್ಮಾನಕ್ಕೆ ಬರಬೇಕಾಗತ್ತೆ, ಗೊತ್ತಿಲ್ಲ. ನಾಳೆ ಅನೌನ್ಸ್ ಆದ್ರೂ ಆಗ್ಬೋದು ಅಥವಾ ಮುಂದಿನ ದಿನದಲ್ಲಿ ಅಥವಾ ಸೆಷನ್ ಮುಗಿದ ಮೇಲೆ ನಿರ್ಧಾರಕ್ಕೆ ಬರುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
2A ಮೀಸಲಾತಿ ವಿಚಾರವಾಗಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು, ರೂಪುರೇಷೆಗಳು ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಅದು ಗೌಪ್ಯವಾಗಿ. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಕೊಡುವ ವಿಚಾರವಾಗಿ ಬೆಳಗಾವಿಯಲ್ಲಿ ಪಂಚಮಸಾಲಿ ಜನಪ್ರತಿನಿಧಿಗಳ ಜೊತೆಯಲ್ಲಿ ಗೌಪ್ಯ ಸಭೆಯನ್ನು ನಡೆಸ್ತಾರೆ. ಮಾಧ್ಯಮಗಳನ್ನ ಹೊರಕಳಿಸ್ತಾರೆ, ನೀವು ಹೋಗಿ ನಾವು ಮೀಟಿಂಗ್ ಮಾಡ್ತೀವಿ ಅಂತೇಳಿ ಹೊರಗಿಟ್ಟು ಮೀಟಿಂಗ್ ಅನ್ನ ಮಾಡಿದ್ದಾರೆ.
ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಆಕ್ರೋಶಗೊಂಡಂತಹ ಸ್ವಾಭಿಮಾನಿ
ಇಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಮೀಟಿಂಗ್ ಅಲ್ಲಿ ಎಲ್ಲಿ ನಡೆದಿದ್ದು? ಬೆಳಗಾವಿಯ ಪ್ರೆಸಿಡೆನ್ಸಿ ಕ್ಲಬ್ನಲ್ಲಿ ಸಭೆ ಮಾಡ್ತಾರೆ ಶ್ರೀಗಳು. ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕ CC Patil, HS Shivashankar, Mrinal Hebbalkar ಸಭೆಯಲ್ಲಿ ಭಾಗಿಯಾಗಿದ್ರು.
ಕಲ್ಯಾಣ ಆದರೂ ಸಹ ನಾನು ನನ್ನ ಪರವಾಗಿ ನಮ್ಮ ಸಹೋದರನ ಕಳಿಸ್ತೀನಿ ಅಂತೇಳಿ ನಮ್ಮ ಭಾಗದ ಹೆಸರಾಂತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಶಾಂತಿ ಮನಗೂಳಿ ಅವರು ಸಹ ಈ ಸಭೆಗೆ ಆಗಮಿಸ್ತಾರೆ. ಅವ್ರಿಗೂ ಶರಣಗಳನ್ನು ಸಲ್ಲಿಸ್ತಾ, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಆಗಿರ್ತಕ್ಕಂಥ ಗುಂಡು ಪಾಟೀಲರು, ಬೆಳಗಾವಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ರಾಮಗೌಡ.
ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಿದ್ದಂತಹ ಕೆಲ ಶಾಸಕರು, ನಾಯಕರು ಬಿಜೆಪಿ ಬಾಗಿಲಿನಿಂದ ಒಂದು ಹೆಜ್ಜೆ ಆಚೆಯನ್ನು ಇಟ್ಟಿದ್ರು. ಅದೇ ರೀತಿಯಾದಂತಹ ಬೆಳವಣಿಗೆಗಳಾಗ್ತಾ ಇತ್ತು. ಅದರಲ್ಲಿ ಮೊದಲ ಹೆಜ್ಜೆಯನ್ನ ಹೊರಗಿಟ್ಟಿದ್ದು ST Somashekar ಅವರು, ಮತ್ತೊಂದು ಕಡೆ ಹೆಬ್ಬಾರ್. ಇವರಿಬ್ಬರನ್ನು ಕೂಡ ಬಿಜೆಪಿ ಅಮಾನತು ಮಾಡುತ್ತಾ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಹೈಕಮಾಂಡ್ ಜೊತೆ ಚರ್ಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ, ಕೋರ್ ಕಮಿಟಿ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತೇಳಿ ಸಭೆ ಬಳಿಕ BY Vijayendra BJP ರಾಜ್ಯಾಧ್ಯಕ್ಷ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಜೊತೆ ಚರ್ಚಾರವನ್ನ ಮಾಡಿ ನೋಡಿ, ST Somashekar ಹಾಗೂ ಶಿವರಾಮ್ ಹೆಬ್ಬಾರ್ ಇವರಿಬ್ಬರನ್ನು ಕೂಡ ಅಮಾನತು ಮಾಡೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ತಾರಾ? ಸೆಷನ್ಗಿಂತ ಮುಂಚೆ ಈ ತೀರ್ಮಾನಕ್ಕೆ ಬರಬೇಕಾಗತ್ತೆ, ಗೊತ್ತಿಲ್ಲ. ನಾಳೆ ಅನೌನ್ಸ್ ಆದ್ರೂ ಆಗ್ಬೋದು ಅಥವಾ ಮುಂದಿನ ದಿನದಲ್ಲಿ ಅಥವಾ ಸೆಷನ್ ಮುಗಿದ ಮೇಲೆ ನಿರ್ಧಾರಕ್ಕೆ ಬರುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. 2A ಮೀಸಲಾತಿ ವಿಚಾರವಾಗಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು, ರೂಪುರೇಷೆಗಳು ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಅದು ಗೌಪ್ಯವಾಗಿ. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ಕೊಡುವ ವಿಚಾರವಾಗಿ ಬೆಳಗಾವಿಯಲ್ಲಿ ಪಂಚಮಸಾಲಿ ಜನಪ್ರತಿನಿಧಿಗಳ ಜೊತೆಯಲ್ಲಿ ಗೌಪ್ಯ ಸಭೆಯನ್ನು ನಡೆಸ್ತಾರೆ.
ಮಾಧ್ಯಮಗಳನ್ನ ಹೊರಗೆ ಕಳಿಸ್ತಾರೆ, ನೀವು ಹೋಗಿ ನಾವು ಮೀಟಿಂಗ್ ಮಾಡ್ತೀವಿ ಅಂತೇಳಿ ಹೊರಗಿಟ್ಟು ಮೀಟಿಂಗ್ ಅನ್ನ ಮಾಡಿದ್ದಾರೆ.
ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಆಕ್ರೋಶಗೊಂಡಂತಹ ಸ್ವಾಭಿಮಾನಿ
ಇಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಮೀಟಿಂಗ್ ಅಲ್ಲಿ ಎಲ್ಲಿ ನಡೆದಿದ್ದು? ಬೆಳಗಾವಿಯ ಪ್ರೆಸಿಡೆನ್ಸಿ ಕ್ಲಬ್ನಲ್ಲಿ ಸಭೆ ಮಾಡ್ತಾರೆ ಶ್ರೀಗಳು. ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕ CC Patil, HS Shivashankar, Mrinal Hebbalkar ಸಭೆಯಲ್ಲಿ ಭಾಗಿಯಾಗಿದ್ರು.
ಕಲ್ಯಾಣ ಆದರೂ ಸಹ ನಾನು ನನ್ನ ಪರವಾಗಿ ನಮ್ಮ ಸಹೋದರನ ಕಳಿಸ್ತೀನಿ ಅಂತೇಳಿ ನಮ್ಮ ಭಾಗದ ಹೆಸರಾಂತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಶಾಂತಿ ಮನಗೂಳಿ ಅವರು ಸಹ ಈ ಸಭೆಗೆ ಆಗಮಿಸ್ತಾರೆ. ಅವ್ರಿಗೂ ಶರಣಗಳನ್ನು ಸಲ್ಲಿಸ್ತಾ, ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಆಗಿರ್ತಕ್ಕಂಥ ಗುಂಡು ಪಾಟೀಲರು, ಬೆಳಗಾವಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ರಾಮಗೌಡ.
ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದಿದ್ದಂತಹ ಕೆಲ ಶಾಸಕರು, ನಾಯಕರು ಬಿಜೆಪಿ ಬಾಗಿಲಿನಿಂದ ಒಂದು ಹೆಜ್ಜೆ ಆಚೆಯನ್ನ ಇಟ್ಟಿದ್ರು. ಅದೇ ರೀತಿಯಾದಂತಹ ಬೆಳವಣಿಗೆಗಳಾಗ್ತಾ ಇತ್ತು. ಅದರಲ್ಲಿ ಮೊದಲ ಹೆಜ್ಜೆಯನ್ನ ಹೊರಗಿಟ್ಟಿದ್ದು ಎಸ್ ಟಿ ಸೋಮಶೇಖರ್ ಅವರು, ಮತ್ತೊಂದು ಕಡೆ ಹೆಬ್ಬಾರ್. ಇವರಿಬ್ಬರನ್ನು ಕೂಡ ಬಿಜೆಪಿ ಅಮಾನತು ಮಾಡುತ್ತಾ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಹೈಕಮಾಂಡ್ ಜೊತೆ ಚರ್ಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ, ಕೋರ್ ಕಮಿಟಿ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತೇಳಿ ಸಭೆ ಬಳಿಕ BY Vijayendra BJP ರಾಜ್ಯಾಧ್ಯಕ್ಷ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಜೊತೆ ಚರ್ಚಾರವನ್ನ ಮಾಡಿ ನೋಡಿ, ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಇವರಿಬ್ಬರನ್ನು ಕೂಡ ಅಮಾನತು ಮಾಡೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ತಾರಾ? ಸೆಷನ್ಗಿಂತ ಮುಂಚೆ ಈ ತೀರ್ಮಾನಕ್ಕೆ ಬರಬೇಕಾಗತ್ತೆ, ಗೊತ್ತಿಲ್ಲ. ನಾಳೆ ಅನೌನ್ಸ್ ಆದ್ರೂ ಆಗ್ಬೋದು ಅಥವಾ ಮುಂದಿನ ದಿನದಲ್ಲಿ ಅಥವಾ ಸೆಷನ್ ಮುಗಿದ ಮೇಲೆ ನಿರ್ಧಾರಕ್ಕೆ ಬರುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ.